ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಭಾರತದ ರಾಜ್ಯಗಳು ಮತ್ತು ಅವುಗಳು ಹೊಂದಿರುವಂತಹ ರಾಜ್ಯಸಭೆ, ವಿಧಾನಸಭೆ ಮತ್ತು ಲೋಕಸಭೆ ಕ್ಷೇತ್ರಗಳ ಬಗ್ಗೆ ಅಧ್ಯಯನ ಮಾಡೋಣ. ಅಂದ್ರೆ ಅವು ಎಷ್ಟು ಸಂಖ್ಯೆಯಲ್ಲಿವೆ ಅಂತ ಒಂದೊಂದಾಗಿ ನೋಡೋಣ. ಇದಕ್ಕಿಂತ ಪೂರ್ವದಲ್ಲಿ ನಾವು ಭಾರತದಲ್ಲಿ ಒಟ್ಟು ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಷ್ಟು ಅಂದ್ರೆ 545 ಇದ್ದು, 545 ಏನು ಮಾಡ್ರೆ ಈಗ ಎರಡು ಆಂಗ್ಲೋ ಇಂಡಿಯನ್ ಇರಿದ್ರು. ಆ ಎರಡು ಆಂಗ್ಲೋ ಇಂಡಿಯನರನ್ನು 104ನೇ ತಿದ್ದುಪಡಿ ವಿಧಾನದಿಂದ 2020ರಲ್ಲಿ ತೆಗೆದು ಹಾಕಲಾಗಿದೆ. ಇಂದು ಪ್ರಸ್ತುತ ಲೋಕಸಭೆ ಕ್ಷೇತ್ರಗಳ ಸಂಖ್ಯೆ ಎಷ್ಟು ಅಂದ್ರ 543. 543 ಭಾರತದಲ್ಲಿ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆಯಾಗಿವೆ. ಮತ್ತು ರಾಜ್ಯಸಭೆ, ಭಾರತದಲ್ಲಿರುವ ರಾಜ್ಯಸಭೆ ಕ್ಷೇತ್ರಗಳ ಸಂಖ್ಯೆ ಎಷ್ಟು ಅಂದ್ರ 250. ಆ 250 ಮತ್ತು 543 ಈಗ ಕರ್ನಾಟಕ ಇದು ಸಾರಿ ರಾಜ್ಯದಲ್ಲಿ ಹೇಗೆ ಹಂಚಿಕೆ ಆಗುವಂತ ನೋಡ್ರ. ಮೊದಲನೇದಾಗಿ ಇಲ್ಲಿ ಯಾವ ರಾಜ್ಯದಂದ್ರ ಆಂಧ್ರ ಪ್ರದೇಶ. ಈ ಆಂಧ್ರ ಪ್ರದೇಶದಲ್ಲಿ ಹೊಂದಿರುವಂತಹ ರಾಜ್ಯಸಭಾ ಕ್ಷೇತ್ರಗಳ ಸಂಖ್ಯೆ 11, ಮತ್ತೆ ಇಲ್ಲಿ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ 25, ಮತ್ತೆ ಇಲ್ಲಿ ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ 175. ರಾಜ್ಯಸಭೆ 11, ಮತ್ತೆ ಇಲ್ಲಿ ಲೋಕಸಭೆ 25, ವಿಧಾನಸಭೆ 175 ಹೊಂದಿವೆ. ನೆಕ್ಸ್ಟ್ ಇಲ್ಲಿ ಎರಡನೇದಾಗಿ ಅರುಣಾಚಲ ಪ್ರದೇಶ. ಈ ಅರುಣಾಚಲ ಪ್ರದೇಶದಲ್ಲಿ ರಾಜ್ಯಸಭಾ ಕ್ಷೇತ್ರಗಳ ಸಂಖ್ಯೆ 1, ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ 2, ಮತ್ತಿಲ್ಲಿ ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ 60. ಮುಂದೆ ನಾವು ಅಸ್ಸಾಂ. ಈ ಅಸ್ಸಾಂ ರಾಜ್ಯದಲ್ಲಿ 7 ರಾಜ್ಯಸಭೆ, 14 ಲೋಕಸಭೆ, 126 ವಿಧಾನಸಭೆ. ಮುಂದೆ ಬಿಹಾರ. ಈ ಬಿಹಾರದಲ್ಲಿ 16 ರಾಜ್ಯಸಭೆ, 40 ಲೋಕಸಭೆ ಮತ್ತು 243 ವಿಧಾನಸಭೆ. ಮುಂದೆ ಇಲ್ಲಿ ಛತ್ತೀಸ್ಗಢ. ಈ ಛತ್ತೀಸ್ಗಢದಲ್ಲಿ 5 ಲೋಕಸಭೆ, 5 ರಾಜ್ಯಸಭಾ ಕ್ಷೇತ್ರಗಳು, 40 ಲೋಕಸಭಾ ಕ್ಷೇತ್ರಗಳು ಮತ್ತು ಇಲ್ಲಿ 90 ವಿಧಾನಸಭಾ ಕ್ಷೇತ್ರಗಳು. ಮುಂದೆ ಇಲ್ಲಿ ಗೋವಾ. ಈ ಗೋವಾದಲ್ಲಿ ಒಂದು ರಾಜ್ಯಸಭೆ, 2 ಲೋಕಸಭೆ ಮತ್ತು 40 ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಿವೆ. ಮುಂದೆ ಇಲ್ಲಿ ಗುಜರಾತ್. ಈ ಗುಜರಾತದಲ್ಲಿ 11 ಲೋಕಸಭೆ, 26 ಸಾರಿ 11 ರಾಜ್ಯಸಭೆ, 26 ಲೋಕಸಭೆ ಮತ್ತು ಇಲ್ಲಿ 182 ಏನವ ಇಲ್ಲಿ ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿವೆ. ಮುಂದೆ ಇಲ್ಲಿ ನಾವು ರಾಜ್ಯ ಹಿಮಾಚಲ ಪ್ರದೇಶ. ಈ ಹಿಮಾಚಲ ಪ್ರದೇಶದಲ್ಲಿ ಒಟ್ಟು 3 ರಾಜ್ಯಸಭಾ ಕ್ಷೇತ್ರಗಳಿವೆ, 4 ಲೋಕಸಭಾ ಕ್ಷೇತ್ರಗಳಿವೆ ಮತ್ತು ಇಲ್ಲಿ 68 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿವೆ. ಮುಂದೆ ಇಲ್ಲಿ ಜಾರ್ಖಂಡ್. ಈ ಜಾರ್ಖಂಡ್ದಲ್ಲಿ 6 ರಾಜ್ಯಸಭಾ ಕ್ಷೇತ್ರಗಳು, 14 ಸಾರಿ ಇಲ್ಲಿ 4 ಲೋಕಸಭಾ ಕ್ಷೇತ್ರಗಳು ಮತ್ತೆ ಮುಂದೆ 81 ಏನವ ಇಲ್ಲಿ ವಿಧಾನಸಭಾ ಕ್ಷೇತ್ರಗಳು ಹೊಂದಿವೆ. ಸಾರಿ 14 ಲೋಕಸಭಾ ಮತ್ತು 81 ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಿವೆ. ಮುಂದೆ ನಮ್ಮ ರಾಜ್ಯವಾಗಿರುವಂತಹ ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಅಂದ್ರ 12 ರಾಜ್ಯಸಭಾ ಕ್ಷೇತ್ರಗಳವ, 28 ಲೋಕಸಭಾ ಕ್ಷೇತ್ರಗಳವ, ಒಟ್ಟು 224 ಏನದಲ್ಲಿ ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿವೆ. 28 ಲೋಕಸಭೆ, 224 ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಿವೆ.
ಮುಂದೆ ಇಲ್ಲಿ ಕೇರಳ. ಈ ಕೇರಳದಲ್ಲಿ ಒಟ್ಟು 9 ರಾಜ್ಯಸಭಾ ಕ್ಷೇತ್ರಗಳು, 20 ಲೋಕಸಭಾ ಕ್ಷೇತ್ರಗಳು ಮತ್ತೆ ಇಲ್ಲಿ 140 ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಿವೆ. ಮುಂದೆ ಮಧ್ಯಪ್ರದೇಶ. ಈ ಮಧ್ಯಪ್ರದೇಶದಲ್ಲಿ 11 ರಾಜ್ಯಸಭೆ, 29 ಲೋಕಸಭೆ ಮತ್ತೆ ಇಲ್ಲಿ 230 ವಿಧಾನಸಭೆಗಳನ್ನು ಒಳಗೊಂಡಿವೆ. ಮಹಾರಾಷ್ಟ್ರ. ಈ ಮಹಾರಾಷ್ಟ್ರದಲ್ಲಿ ಒಟ್ಟು 19 ರಾಜ್ಯಸಭಾ, 48 ಲೋಕಸಭೆ ಮತ್ತು 288 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿವೆ. ನೆಕ್ಸ್ಟ್ ಇಲ್ಲಿ ಮಣಿಪುರ್. ಈ ಮಣಿಪುರದಲ್ಲಿ ಒಟ್ಟು 1 ರಾಜ್ಯಸಭೆ, 2 ಲೋಕಸಭೆ ಮತ್ತು 60 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿವೆ. ಮತ್ತೆ ನಾವು ಮುಂದೆ ನೋಡೋದಾದ್ರೆ ಇಲ್ಲಿ ಮೇಘಾಲಯ. ಈ ಮೇಘಾಲಯದಲ್ಲಿ ಒಟ್ಟು 1 ರಾಜ್ಯಸಭೆ, 2 ಲೋಕಸಭೆ ಮತ್ತು ಇಲ್ಲಿ 60 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿವೆ. ಮುಂದೆ ನಾವು ಮಿಜೋರಾಂ. ಈ ಮಿಜೋರಾಂ ರಾಜ್ಯದಲ್ಲಿ ಒಟ್ಟು 1 ರಾಜ್ಯಸಭೆ ಮತ್ತೆ ಇಲ್ಲಿ 1 ಲೋಕಸಭೆ ಮತ್ತು ಇಲ್ಲಿ 40 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿವೆ. ನಾಗಾಲ್ಯಾಂಡ್. ನಾಗಾಲ್ಯಾಂಡ್ನಲ್ಲಿ 1 ರಾಜ್ಯಸಭೆ, 1 ಲೋಕಸಭೆ ಮತ್ತೆ ಮುಂದೆ 60 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿವೆ. ಮುಂದೆ ಈಗ ಒರಿಸ್ಸಾ. ಈ ಒರಿಸ್ಸಾ ರಾಜ್ಯದಲ್ಲಿ ಒಟ್ಟು 10 ರಾಜ್ಯಸಭೆ, 21 ಲೋಕಸಭೆ, 147 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿವೆ. ಮುಂದೆ ಇಲ್ಲಿ ಪಂಜಾಬ್. ಈ ಪಂಜಾಬ್ ರಾಜ್ಯದಲ್ಲಿ ಎಷ್ಟು ರಾಜ್ಯಸಭಾ ಕ್ಷೇತ್ರಗಳಿವೆ ಅಂದರೆ ಇಲ್ಲಿ ಒಟ್ಟು 7 ರಾಜ್ಯಸಭಾ ಕ್ಷೇತ್ರಗಳು, 13 ಲೋಕಸಭಾ ಕ್ಷೇತ್ರಗಳು ಮತ್ತು 117 ಏನಿವೆ ಅಂದ್ರೆ ಇಲ್ಲಿ ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿವೆ. ಮತ್ತೆ ಮುಂದೆ ರಾಜಸ್ಥಾನ್. ಈ ರಾಜಸ್ಥಾನದಲ್ಲಿ ಒಟ್ಟು 10 ರಾಜ್ಯಸಭಾ ಕ್ಷೇತ್ರಗಳು, 25 ಲೋಕಸಭಾ ಕ್ಷೇತ್ರಗಳು ಮತ್ತೆ ಇಲ್ಲಿ 200 ವಿಧಾನಸಭಾ ಕ್ಷೇತ್ರಗಳನ್ನು ರಾಜಸ್ಥಾನ ರಾಜ್ಯವು ಒಳಗೊಂಡಿದೆ. ಮುಂದೆ ಸಿಕ್ಕಿಂ. ಈ ಸಿಕ್ಕಿಂ ರಾಜ್ಯವು ಒಂದು ರಾಜ್ಯಸಭೆ, 1 ಲೋಕಸಭೆ ಮತ್ತೆ ಇಲ್ಲಿ 32 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ಈ ತಮಿಳುನಾಡು. ಈ ತಮಿಳುನಾಡು ರಾಜ್ಯದಲ್ಲಿ ಒಟ್ಟು 234 ವಿಧಾನಸಭಾ ಕ್ಷೇತ್ರಗಳು ಮತ್ತೆ ಇಲ್ಲಿ 39 ಲೋಕಸಭಾ ಕ್ಷೇತ್ರಗಳು, 18 ರಾಜ್ಯಸಭಾ ಕ್ಷೇತ್ರಗಳನ್ನು ತಮಿಳುನಾಡು ರಾಜ್ಯವು ಒಳಗೊಂಡಿದೆ. ಮುಂದೆ ಈ ತೆಲಂಗಾಣ. ಈ ತೆಲಂಗಾಣ ರಾಜ್ಯವು 7 ರಾಜ್ಯಸಭಾ, 17 ಲೋಕಸಭಾ, 119 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ನೆಕ್ಸ್ಟ್ ಇಲ್ಲಿ ತ್ರಿಪುರಾ. ಈ ತ್ರಿಪುರಾ ರಾಜ್ಯವು 1 ರಾಜ್ಯಸಭೆ, 2 ಲೋಕಸಭೆ, 60 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ನೆಕ್ಸ್ಟ್ ಉತ್ತರಾಖಂಡ. ಈ ಉತ್ತರಾಖಂಡ ರಾಜ್ಯವು 3 ರಾಜ್ಯಸಭೆ, 5 ಲೋಕಸಭೆ ಮತ್ತೆ ಇಲ್ಲಿ 70 ಕ್ಷೇತ್ರಗಳು ವಿಧಾನಸಭಾ ಕ್ಷೇತ್ರಗಳನ್ನು ಯಾವ ರಾಜ್ಯ ಹೊಂದದಲ್ಲಿ? ಉತ್ತರಾಖಂಡ ರಾಜ್ಯವು ಹೊಂದಿದೆ. ಮುಂದೆ ಉತ್ತರ ಪ್ರದೇಶ. ಈ ಉತ್ತರ ಪ್ರದೇಶ ರಾಜ್ಯವು 31 ರಾಜ್ಯಸಭೆ 80, ಲೋಕಸಭೆ 403 ರಾಜ್ಯಸಭಾ ಸಾರಿ ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ಮುಂದೆ ಪಶ್ಚಿಮ ಬಂಗಾಳ. ಈ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ 16 ರಾಜ್ಯಸಭೆ, 42 ಲೋಕಸಭೆ, 294 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ಕೊನೆಯದಾಗಿ ನಾವಿಲ್ಲಿ ಯಾವ ರಾಜ್ಯದಂದ್ರಲ್ಲಿ ಹರಿಯಾಣ ರಾಜ್ಯ. ಈ ಹರಿಯಾಣ ರಾಜ್ಯವು 5 ರಾಜ್ಯಸಭೆ, 10 ಲೋಕಸಭೆ ಮತ್ತು 90 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ಇಲ್ಲಿ ಲೋಕಸಭೆ, ರಾಜ್ಯಸಭೆ ಮತ್ತು ವಿಧಾನಸಭಾ ಕ್ಷೇತ್ರಗಳನ್ನು ನೋಡಿದ್ದೇವೆ. ಇಲ್ಲಿ ಅತ್ಯಂತ ಹೆಚ್ಚು ರಾಜ್ಯಸಭಾ ಕ್ಷೇತ್ರಗಳನ್ನು ಹೊಂದಿರುವ ರಾಜ್ಯ ಯಾವುದಂದ್ರ ಉತ್ತರ ಪ್ರದೇಶದ. ಅದೆಷ್ಟು ಸಂಖ್ಯೆ ಅಂದ್ರ 31. ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರ ಯಾವುದಂದ್ರಲ್ಲಿ 80. ಅದರ ಯಾವ ರಾಜ್ಯದಂದ್ರಲ್ಲಿ ಉತ್ತರ ಪ್ರದೇಶ ರಾಜ್ಯ. ಅತ್ಯಂತ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರೋ ರಾಜ್ಯ ಅಂದ್ರ ಉತ್ತರ ಪ್ರದೇಶ. ಅತ್ಯಂತ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರೋ ರಾಜ್ಯ ಅಂದ್ರೆ ಯಾವುದೇ? 403. ಯಾವುದು? ಉತ್ತರ ಪ್ರದೇಶ. ಅತ್ಯಂತ ಹೆಚ್ಚು ರಾಜ್ಯಸಭಾ, ಅತ್ಯಂತ ಹೆಚ್ಚು ಲೋಕಸಭಾ ಕ್ಷೇತ್ರಗಳು, ಅತ್ಯಂತ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರೋ ರಾಜ್ಯ ಅಂತಂದ್ರೆ ಇಲ್ಲಿ ಉತ್ತರ ಪ್ರದೇಶ ರಾಜ್ಯವು ಹೊಂದಿದೆ. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.